ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡಂ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸಮಸ್ತ ನಾಡಿನ ಜನತೆಗೂ ಜ್ಯೋತಿಷ್ಯ ಅಭಿಮಾನಿಗಳಿಗೂ ನಮಸ್ಕಾರಗಳು. ಮೇಷರಾಶಿ ಭವಿಷ್ಯ. ಇಂದು ನೀವು ನಡೆಸಲು ಎಲ್ಲೂ ಹೋಗಬೇಕಾಗಬಹುದು ಕಾರ್ಯಗಳನ್ನು. ಸಣ್ಣ ವಿಷಯಗಳಿಗೆ ಕೋಪ ಬರಬಹುದು. ಮನಸ್ಸಿನಲ್ಲಿ ಅನಗತ್ಯ ವೆಚ್ಚಗಳನ್ನು ಮಾಡಬೇಡಿ, ಚಿಂತೆ ಮಾಡಬೇಡಿ. ಅದೃಷ್ಟ ಸಂಖ್ಯೆ ಒಂದು. ವೃಷಭ ರಾಶಿ ಭವಿಷ್ಯ. ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಆತುರ ಮತ್ತು ಕೋಪದಿಂದ ಕೆಲಸವು ಹಾಳಾಗಬಹುದು. ವ್ಯಾ ನಿಮ್ಮ ವ್ಯಾಪ್ತಿಯಲ್ಲಿ ನೀವು ಕೆಲಸ ಮಾಡಿರಿ. ಅದೃಷ್ಟ ಸಂಖ್ಯೆ ಎಂಟು. ಮಿಥುನ ರಾಶಿ ಭವಿಷ್ಯ. ನೀವು ಒಳ್ಳೆಯ ಕೆಲಸಗಳನ್ನು ಮಾಡಬಹುದು. ನಿರೀಕ್ಷೆಗೆ ತಕ್ಕಂತೆ ನಡೆಯಿರಿ. ರಾಜಕೀಯ ವ್ಯಕ್ತಿಗಳ ಸಂಪರ್ಕದಿಂದ ಲಾಭ ಉಂಟು. ಅದೃಷ್ಟ ಸಂಖ್ಯೆ ಒಂದು. ಕರ್ಕಾಟಕ ರಾಶಿ ಭವಿಷ್ಯ. ಜನಗಳ ಮಾನಸಿಕ ಸ್ಥಿತಿಯು ತೊಂದರೆಗೆ ಒಳಗಾಗುವಿರಿ. ಶುಭ ಕಾರ್ಯಗಳನ್ನು ಯೋಜಿಸುವಿರಿ. ಸ್ವಾರ್ಥ ನಡವಳಿಕೆಯಿಂದಾಗಿ ವ್ಯತ್ಯಾಸವಾಗಬಹುದು. ಅದೃಷ್ಟ ಸಂಖ್ಯೆ ಎರಡು. ಸಿಂಹರಾಶಿ ಭವಿಷ್ಯ. ನಿಮ್ಮ ಕೆಲಸದಲ್ಲಿ ತುಂಬ ಪ್ರಾಮಾಣಿಕವಿರುತ್ತದೆ. ಮಹಿಳೆಯರು ಆರೋಗ್ಯದ ಬಗ್ಗೆ ಗಮನವಿರಲಿ. ಅದೃಷ್ಟ ಸಂಖ್ಯೆ ಮೂರು. ಕನ್ಯಾ ರಾಶಿ ಭವಿಷ್ಯ. ದಿನಚರಿಯಲ್ಲಿ ನೀವು ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು. I T B ಟಿಗೆ ಸಂಬಂಧಿಸಿದ ಜನರು ಆದಾಯ ಹೆಚ್ಚಾಗುತ್ತದೆ. ಅದೃಷ್ಟ ಸಂಖ್ಯೆ ನಾಲ್ಕು. ತುಲಾರಾಶಿ ಭವಿಷ್ಯ. ಇಂದು ನೀವು ಸಾಲ ಮತ್ತು ಸಾಲಗಳನ್ನು ತೆಗೆದುಕೊಳ್ಳಬಹುದು. ಬೇರೆಯವರೊಂದಿಗೆ ವಿಷಯದಲ್ಲಿ ಚರ್ಚೆಯು ಅನಗತ್ಯವಾಗಿರುತ್ತದೆ. ಅದೃಷ್ಟ ಸಂಖ್ಯೆ ಐದು. ವೃಶ್ಚಿಕ ರಾಶಿ ಭವಿಷ್ಯ. ಮನೆಯ ಕೆಲಸ ಮಾಡಲು ಮನಸ್ಸು ಆಗುವುದಿಲ್ಲ. ಆದಾಯದ ಮೂಲಗಳು ಹೆಚ್ಚಾಗುತ್ತವೆ. ಅದೃಷ್ಟ ಸಂಖ್ಯೆ ಆರು. ಧನುಸು ರಾಶಿ ಭವಿಷ್ಯ. ದಿನದ ಆರಂಭ ಸ್ವಲ್ಪ ದುರ್ಬಲವಾಗಿರುತ್ತದೆ. ಬೇರೆಯವರೊಂದಿಗೆ ನಿಮ್ಮ ಕೆಲಸಗಳನ್ನು ಪೂರ್ಣಗೊಳಿಸಿ ಆನಂದವಾಗಿರಿ. ಅದೃಷ್ಟ ಸಂಖ್ಯೆ ಏಳು. ಮಕರ ರಾಶಿ ಭವಿಷ್ಯ. ಇಂದು ನಿಮ್ಮ ಬಾಸ್ ನಿಮ್ಮನ್ನು ಬೆಂಬಲಿಸಬಹುದು. ಒಳ್ಳೆಯ ಗೌರವವನ್ನು ಕೊಡುವುದರಿಂದ ನಿಮಗೆ ಬೇರೆಯವರು ಸಹಾಯ ನೀಡುವರು. ಅದೃಷ್ಟ ಸಂಖ್ಯೆ ಎಂಟು. ಕುಂಭರಾಶಿ ಭವಿಷ್ಯ.
ನಿಮ್ಮ ಕಾರ್ಯಕ್ರಮದ ದಕ್ಷತೆಯನ್ನು ನೋಡಿ ಹಲವಾರು ಜನ ನಿಮ್ಮನ್ನು ಹೊಗಳಬಹುದು. ಅಗತ್ಯವಾದ ಕಾರ್ಯಗಳಲ್ಲಿ ಪ್ರೀತಿ ತೋರಿಸಿ. ಅದೃಷ್ಟ ಸಂಖ್ಯೆ ಒಂಬತ್ತು. ಮೀನರಾಶಿ ಭವಿಷ್ಯ. ಹೊಸದಾದ ಕೆಲಸಗಳನ್ನು ನಡೆಸುವ ಸಲುವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಧನೆಯನ್ನು ಮಾಡಿ ಉತ್ತೀರ್ಣರಾಗಿರಿ. ಅದೃಷ್ಟ ಸಂಖ್ಯೆ ಒಂದು. ಜೈ ಸದ್ಗುರು ಸಿದ್ಧಲಿಂಗ.